ಈಗ ಮುಂದಿನ ಮಾತು ಪುಸ್ತಕದ ಬಗ್ಗೆ ಶ್ರೀಯುತ ನಾಗೇಶ್ ಅಡಿಗ ಅವರಿಂದ.
ಯಾವ ದೇವರನ್ನು ಗುರುಗಳನ್ನು ಹುಡುಕೊಂಡು ಬರಲಿಲ್ಲ, ಅವರೇ ನನ್ನನ್ನು ಇಲ್ಲಿ ಕರ್ಕೊಂಬಂದದ್ದು. ಹೀಗಾಗಿ ಪುಣ್ಯ ಮಾಡದೆ ಪುಣ್ಯದ ಫಲವನ್ನು ಕೊಟ್ಟ ಹಾಗೆ ಆಗಿದೆ ಪರಮಾತ್ಮ. ಇಂಥ ಔದಾರ್ಯ ಅವರಲ್ಲಿ ಇರೋದು ನನ್ನ ಭಾಗ್ಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳಿ, ಗುರುವು ಬ್ರಹ್ಮನೂ ಹೌದು, ವಿಷ್ಣುವೂ ಹೌದು, ಮಹೇಶ್ವರನೂ ಹೌದು, ತಾಯಿ ತಂದೆಯೂ ಅವನೇ. ನನ್ನನ್ನು ನನ್ನ ತಾಯಿಗಿಂತ ನನ್ನ ತಂದೆಗಿಂತ ಪ್ರೀತಿಯಿಂದ, ಆತ್ಮೀಯತೆಯಿಂದ, ಕರುಣೆಯಿಂದ ನೋಡಿಕೊಳ್ಳೋರು ಅಂದರೆ ಅಕ್ಕ ಮತ್ತು ನಿತ್ಯಾನಂದ ಸ್ವಾಮೀಜಿಯವರು. ಇದು ಗಂಟ್ಲ ಮೇಲೆ ಹೇಳ್ತಾ ಇಲ್ಲ, ಎಲ್ಲ ಹೇಳ್ತೀನಿ ತಡೀರಿ. ಗುರುವಿನ ವರ್ಣನೆ ಮಾಡಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ವದೇದ್ ಯದಿ ಸರಸ್ವತಿ ಯದಿ ಲಿಖೇದ್ ಗಣೇಶ ಸ್ವಯಂ ಯಥೇಚ್ಛ ವರಿವರ್ಧಿತಾಮಿತ ಸುಲೇಖನಾವಶ್ಯಕೈಃ ತಥಾಪಿ ಪರಿಪೂರಯೇತ್ ಕಿಲ ನವರ್ಣನಂ ಯಸ್ಯ ತತ್ಯಜನ್ ಸುಖಮವಾಪ್ನುಯಾಮ್ ಅಂತ ಹೇಳ್ತಾರೆ. ಸಮುದ್ರದ ನೀರೆಲ್ಲ ಮಸಿಯಾದರೆ ಸರಸ್ವತಿ ಗುರುವಿನ ಚರಿತ್ರೆಯನ್ನು ಅಂದರೆ ಅವನ ವರ್ಣನೆಯನ್ನು ಮಾಡ್ತಾ ಇದ್ದರೆ, ಗಣಪತಿ ಬರಿತಾ ಇದ್ದರೆ ಮಸಿ ಖರ್ಚಾಗುತ್ತೆ, ಆದರೆ ಗುರುವಿನ ವರ್ಣನೆ ಮಾತ್ರ ಮುಗಿಯೋದಿಲ್ಲ. ಹಾಗೆ ಗುರುವಿನ ವರ್ಣನೆ ನಮ್ಮ ಕೈಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗುರು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಅವನು ಮಾಡಿದ ಅನುಗ್ರಹಕ್ಕೆ ನಾವು ಪಾತ್ರರಾಗಿ ಇವತ್ತು ಈ ಸ್ಥಿತಿಯಲ್ಲಿ ಬಂದು ನಿಂತಿದ್ದೇವೆ. ಯಾರಿಗೆ ಯಾವ ರೀತಿಯಲ್ಲಿ ಯಾವಾಗ ಅನುಗ್ರಹ ಮಾಡ್ತಾನೆ ಅನ್ನೋದು ಅವನಿಗೇ ಗೊತ್ತು. ನಮ್ಮ ಪ್ರೀತಿಯ ಲೇಖಕರಾದ ಗಿರೀಶ್ರವರ ಕೈಲಿ ಭಗವಂತನೇ ಬರ್ಸಿದ್ದಾನೆ ಅನ್ನುವ ಮಟ್ಟಕ್ಕೆ ಆ ವಿಷಯಗಳು ಅಲ್ಲಿ ವರ್ಣನೆ ಆಗಿದೆ. ಆದರೆ ನಾನು ಪುಸ್ತಕನ ಈಗಲೇ ನೋಡಿದ್ದು, ಅದರ ಬಗ್ಗೆ ಗೊತ್ತಿಲ್ಲ. ಗೊತ್ತಿಲ್ಲದೇ ಇದ್ದರೂ ವಿಷಯ ಏನಿದೆ ಅಂತ ಅನ್ನೋದು ಅವತ್ತಿನಿಂದ ಇವತ್ತಿನವರೆಗೆ ಅವರ ಸಹವಾಸದಲ್ಲಿ ಇರೋದ್ರಿಂದ ನನಗೆ ಸ್ವಾಮೀಜಿಯವರ ಕಿಂಚಿತ್ ಪರಿಚಯ ಆಗಿದೆ. ಅವರು ಮೊದಲು ನಾನು ತಿಳ್ಕೊಂಡಿದ್ದು ಬರೇ ಕರ್ಮಕಾಂಡದಲ್ಲಿ ಮಾತ್ರ ಇವರು ನಿಷ್ಣಾತರು ಅಂತ ತಿಳ್ಕೊಂಡಿದ್ದೆ. ಆಮೇಲೆ ಆಮೇಲೆ ದೀರ್ಘಸತ್ರ ಯಾಗ ಆಗುವವರೆಗೂ ನಾವು ಬರೇ ಕರ್ಮಕಾಂಡದಲ್ಲಿ ಮಾತ್ರ ನಿಷ್ಣಾತರು, ವೇದಾಂತದ ವಿಷಯ ಇವರಿಗೆ ಗೊತ್ತೇ ಇಲ್ಲ ಅಂತ. ದೀರ್ಘಸತ್ರ ಯಾಗದಲ್ಲಿಯೂ ಎಲ್ಲ ಉಪನಿಷತ್ತುಗಳ ಬಗ್ಗೆ ವಿವರಣೆ ಕೊಟ್ಟರು. ಕೊರೋನಾ ಗಲಾಟೆಯಿಂದ ಭಗವದ್ಗೀತೆ ಬಗ್ಗೆ ಹೇಳಲೇ ಇಲ್ಲ. ಓ, ಇದೊಂದು ಉಳಿದೋಗ್ಬಿಟ್ಟಿದೆ ಅನ್ನೋದು ನನ್ನ ಮನಸ್ಸಲ್ಲಿ ಕೊರೀತಾ ಇತ್ತು. ಈಗ ಮಹಾಭಾರತವನ್ನೇ ಹೇಳಿದ್ದಾರೆ, ಭಗವದ್ಗೀತೆಯನ್ನೇ ಹೇಳಿದ್ದಾರೆ. ಪ್ರಪಂಚದಲ್ಲಿ ಯಾರ್ಯಾರು ಭಗವದ್ಗೀತೆ ಬರೆದಿದ್ದಾರೋ ಓದಿದಾರೋ ಅದು ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಸಿಗುವಷ್ಟು ವಿಷಯ ಮತ್ತೆಲ್ಲೂ ಸಿಕ್ಕಿಲ್ಲ ಅನ್ನೋದು ಮಾತ್ರ ದೃಢ ನಿರ್ಧಾರ. ಹಾಗಾಗಿ ಅವರ ಆ ಭಗವದ್ಗೀತೆಯ ವಿವರಣೆಗಳನ್ನು ತಿಳಿತಾ ಹೋದಾಗ ಏನನ್ಸುತ್ತೆ, ಅದೆಲ್ಲೋ ಸ್ವರ್ಗದಲ್ಲಿ ಕಲ್ಪತರು ಇದೆಯಂತೆ, ಕೇಳಿದ್ದನ್ನು ಕೊಡುತ್ತಂತೆ. ಆದರೆ ಅದರ ಹತ್ರ ಕೇಳಿದರೆ ಮತ್ತೊಂದು ಕಲ್ಪತರು ಕೊಡೋದಿಲ್ಲ. ಕಾಮಧೇನು ಇದೆಯಂತೆ, ಕೇಳಿದ್ದೆಲ್ಲ ಕೊಡುತ್ತೆ ಅದು, ಆದರೆ ಮತ್ತೊಂದು ಕಾಮಧೇನು ಕೊಡೋದಿಲ್ಲ. ಅದು ಬಿಟ್ಟು ನಮ್ಮ ಚಿಂತಾಮಣಿ ಅಂತ ಒಂದು ಮಣಿ ಇದೆ, ಸ್ಪರ್ಶಮಣಿ, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಆದರೆ ಮತ್ತೊಂದು ಸ್ಪರ್ಶಮಣಿ ಕೊಡಲಿಕ್ಕೆ ಬರೋದಿಲ್ಲ ಅದರ ಕೈಲಿ. ಆದರೆ ಭಗವಂತನ ಕೈಲಿ ಆಗದೇ ಇದ್ದ ವಿಷಯವೇ ಇಲ್ಲ. ಅವರು ಒಂದು ಅನುಗ್ರಹದಿಂದ ಮೂಕಂಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಾಂ ವಂದೇ ಪರಮಾನಂದ ಮಾಧವಂ. ಕುಂಟನನ್ನು ಬೆಟ್ಟ ಹಾರಿಸ್ತಾನೆ ಅವನು, ಮೂಕನನ್ನು ವಾಚಾಳಿಯನ್ನಾಗಿ ಮಾಡ್ತಾನೆ. ಹಾಗೆ ಭಗವಂತನ ಕೈಲಿ ಮಾಡಲಿಕ್ಕೆ ಆಗದೇ ಇದ್ದ ಕೆಲಸವೇ ಇಲ್ಲ. ಅವರ ಮನೆಯಲ್ಲಿ ನಡೀತಕ್ಕಂಥ ಒಂದೊಂದು ವಿಚಿತ್ರ ಅದ್ಭುತ ಕಾರ್ಯಗಳನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ, ಯಾವ ಕೆಲಸ ಈ ಜನ್ಮದಲ್ಲಿ ಸಾಧ್ಯವೇ ಇಲ್ಲ ಅಂತ ನಾವು ಅಂದ್ಕೊಂಡಿರ್ತೀವೋ ಅದು ಮಾರನೇ ದಿವಸನೇ ಆಗ್ಬಿಟ್ಟಿರುತ್ತೆ. ಮೊನ್ನೆ ನಡೆದ ಒಂದು ವಿವಾಹವೂ ಅದಕ್ಕೆ ಒಂದು ಸಾಕ್ಷಿಯೇ. ಎಲ್ಲೋ ಎಲ್ಲೋ ಇರ್ತೀವಿ ನಾವೆಲ್ಲ, ನಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಬಂದು ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದು ಆ ಪರಮಾತ್ಮನ ಅನುಗ್ರಹ ತಾನೆ. ಹಾಗೆ ಗಿರೀಶ್ ಅವರು ಬರೆದಿರೋ ವಿಷಯ ಏನೇನಿದೆ ಅನ್ನೋದನ್ನು ಸ್ವಲ್ಪ ತಿಳಿದ ಹಾಗೆ ಆಗುತ್ತೆ. ನಾವು ಚರಿತ್ರೆಯನ್ನು ಓದಿದರೆ ಅದರಲ್ಲಿ ಇಲ್ಲದೇ ಇರುವ ಎಷ್ಟೆಷ್ಟೋ ವಿಷಯಗಳು ನಾವು ತಿಳ್ಕೋಬೇಕಾದ್ದಿದೆ. ಇದು ಕಲ್ಲಡ್ಕದಲ್ಲಿ ನಡೆದ ಯಾಗದಲ್ಲಿ ನನ್ನನ್ನು ಸ್ಟೋರ್ ಕೀಪರ್ ಅಂದರು. ಅಲ್ಲಿ ನೋಡಿದರೆ 1000 ಇಡೀ ಇಡೀ ತೆಂಗಿನಕಾಯಿ ಸಿಪ್ಪೆ ಸಹಿತ ಇದ್ದದ್ದು. ನಾಳೆಲ್ಲ ನಾಡಿದ್ದು ಯಾಗ ಪ್ರಾರಂಭ. ಅಕ್ಕಿ ಮೂಟೆ ನೋಡಿದರೆ 25 kg 3 ಇದ್ದದ್ದು. ಇದು ಹೇಗೆ ಸಾಧ್ಯ ಅಂತ ನಾನು ಯೋಚನೆ ಮಾಡ್ತಾಯಿದ್ರೆ, ಮಾರನೇ ದಿವಸ ನೋಡಿ ಎಲ್ಲಿಂದ ಬಂತು, ಅದರ ಮಾರನೇ ದಿವಸ ನೋಡಿ ಹೇಗೆ ಎಷ್ಟು ಜನ ಬಂದರು, ಹೇಗೆ ಹೇಗೆ ಯಾಗ ನಡೀತು. ಬೆಳಿಗ್ಗೆ ಹೋದರು ಆ ಮಂಟಪಕ್ಕೆ ಬೇಕಾದ 4 ಕಲ್ಲು ಕಂಬನ ತಗೊಂಡೇ ಬಂದ್ಬಿಟ್ರು ಸೀದಾ.
ಅವನ ಹತ್ರ ಕೇಳಿದರೆ ಅವನು ಎಷ್ಟೋ ವರ್ಷ ಮಾಡಿ ಇಟ್ಕೊಂಡಿದ್ದ, ಯಾರೋ ಆರ್ಡ್ರ್ ಕೊಟ್ಟವರು ತಗೊಂಡೇ ಹೋಗಿರಲಿಲ್ಲ. ಬಹುಶಃ ಇವರೇ ಯಾವತ್ತೂ ಆರ್ಡ್ರ್ ಕೊಟ್ಟಿರಬೇಕು ಅನಿಸುತ್ತೆ. 4 ಕಲ್ಕಂಬ ತಂದು ಅದಕ್ಕೆ ಮಂಟಪ ಸರಿ ಮಾಡಿಬಿಟ್ರು. ಮಂಟಪದ ಕಲ್ಲುಗಳು ಇತ್ತು ಅದರಲ್ಲಿ. ಹಾಗೆ ಯಾವ ಕೆಲಸವನ್ನು ಮನುಷ್ಯರ ಕೈಲಿ ಮಾಡಲಿಕ್ಕೆ ಸಾಧ್ಯವಿಲ್ವೋ ಭಗವಂತ ಆ ಕೆಲಸಗಳನ್ನು ಸುಲಭವಾಗಿ ಮಾಡ್ತಾನೆ. ಹಾಗೆ ಮಾಡಿದಾಗ ಈ ಪರಮಾತ್ಮ ಅಂತ ಇದಾನಲ್ಲ, ನಮ್ಮ ನಿತ್ಯಾನಂದ ಮಹಾಶಯರು ಅಕ್ಕ, ಇವರು ಪ್ರಕೃತಿ ಪುರುಷ ರೂಪರೇ, ಪರಮಾತ್ಮನೇ. ಅವರು ಸ್ಪರ್ಶಮಣಿ ಮುಟ್ಟಿದರೆ ಚಿನ್ನ ಆಗುವ ಹಾಗೆ ನಮ್ಮನ್ನು ಅವರಂತೆಯೇ ಮಾಡುವ ಸಮರ್ಥರು. ಅಂದರೆ ನಮ್ಮ ಪುಣ್ಯ ಇಲ್ಲದೇ ಇದ್ದರೂ ಅವರ ಪುಣ್ಯದಿಂದ ನಮ್ಮನ್ನು ಅವರಂತೆಯೇ ಮಾಡ್ತಾರೆ ಅನ್ನೋದು ಧೈರ್ಯ ನಮಗಿರಬೇಕು. ಅದಕ್ಕೆ ಗುರುವಿಗಿಂತ ದೊಡ್ಡ ಪರಮಾತ್ಮನೇ ಇಲ್ಲ. ನಾವು ಅವನ ಕೃಪಾಪಾತ್ರಗಳಾಗಿ ಇನ್ನು ಹೀಗೆ ಇರ್ತಾ ಇರೋಣ. ಯಾದೃಶಿ ಭಾವನಾ ಕುರಿಯ ತಾದೃಶಿ ಭವತಿ ಸಿದ್ಧಿದ. ನಾವು ಯಾವ ರೀತಿ ಭಗವಂತನನ್ನು ಅಪೇಕ್ಷೆ ಮಾಡ್ತೇವೆ ಆ ರೀತಿ ಬರ್ತಾನೆ. ಕಷ್ಟದಲ್ಲಿದ್ದಾಗ ಕಾಪಾಡುವಂಥ ನೀರಿನಲ್ಲಿ ಮುಳುಗಿದಾಗ ಕೈ ಎತ್ತಿದರೆ ಬಂದು ಹಿಡ್ಕೊಳ್ತಾನೆ. ಅಂಥ ಉದಾಹರಣೆಗಳು ಬೇಕಾದಷ್ಟು ಆಗಿವೆ. ಹಾಗೆ ಭಗವಂತ ನೀನೇ ನನ್ನನ್ನು ಕಾಪಾಡು ಅಂತ ಹೇಳಿದರೆ ಬಂದು ಕಾಪಾಡಿಯೇ ಕಾಪಾಡ್ತಾನೆ. ನಿನ್ನಂತೆಯೇ ನನ್ನನ್ನು ಮಾಡು ಅಂತ ಹೇಳಿಬಿಟ್ರೆ ಅದಕ್ಕಿಂತ ದೊಡ್ಡದು ಇನ್ನೇನು ಬೇಕು ನಮಗೆ? ಅವನಲ್ಲಿ ಲೀನ ಆಗೋದು, ಮಾಡೋದು ಅಂದರೆ ಬೇರೆ ಪ್ರತ್ಯೇಕ ಅಲ್ಲ, ಅವನೊಳಗೇ ಲೀನ ಆಗಿ ಇಡೀ ಆಕಾಶ ಎಲ್ಲ ಹೇಗೆ ಒಂದೇ ಇದೆ, ನಮ್ಮ ನಿಮ್ಮ ಉಸಿರಿನೊಳಗೆ ಗಾಳಿ ಒಂದೇ, ಆದರೆ ಉಸಿರು ಒಳಗೆ ಹೋಗುತ್ತೆ ಬರುತ್ತೆ ಅಷ್ಟೇ. ನಮ್ಮ ನಿಮ್ಮ ಆತ್ಮಗಳು ಅದೇ ರೀತಿಯ, ಒಂದೇ ಆತ್ಮ ಎಲ್ಲದರಲ್ಲೂ ಇದ್ದ ಹಾಗೆ ನಮ್ಮನ್ನು ಅವನನ್ನಾಗಿ ಮಾಡಿಕೊಂಡು ಸುಖ ಕಾಪಾಡಲಿ ಅಂತ ಹೇಳಿ ಪ್ರಾರ್ಥನೆ. ಭಗವಂತನ ಬಾಯಲ್ಲಿ ಏನಿಲ್ಲ, ಎಲ್ಲರೂ ಸುಖವಾಗಿರಲಿ ಅಂತ ದಿನ ಬೆಳಗಾದರೆ ಅವರ ಆಶೀರ್ವಾದ ಇರುತ್ತೆ. ಹಾಗೆ ನಮಗೂ ಅವರು ಆಶೀರ್ವಾದ ಮಾಡಲಿ ಅಂತ ಹೇಳ್ತೀವಿ. ನಮ್ಮನ್ನು ಇದೇ ರೀತಿ ಅವರು ಹಗಲು ಇರುಳು ನಮ್ಮನ್ನು ಕಾಪಾಡ್ತಾ ಇರಲಿ, ನಮ್ಮ ನಿಮ್ಮನ್ನೆಲ್ಲ ಅವನಂತೆಯೇ ಪರಮಾತ್ಮನನ್ನಾಗಿ ಮಾಡಲಿ ಅಂತ ಹೇಳ್ತೇನೆ. ನಮ್ಮ ಗಿರೀಶ್ ಅವರು, ಅವರ ಸಹಪಾಠಿಗಳು ಒಬ್ಬೊಬ್ಬರದ್ದು ಹೇಳಲಿಕ್ಕೆ ಬರೋದಿಲ್ಲ ನನಗೆ. ಅವರಷ್ಟೇ ಪ್ರತಿಭಾನ್ವಿತರು, ಅವರಷ್ಟೇ ಕರ್ತವ್ಯಶೀಲರು. ಹಾಗಾಗಿ ಅವರು ವಿದ್ಯಾ, ಬುದ್ಧಿ, ಐಶ್ವರ್ಯ, ಆಯುಸ್ಸು ಎಲ್ಲ ಕೊಟ್ಟು ಅವರನ್ನು ಪರಮಾತ್ಮ ನಿತ್ಯಾನಂದರು ಕಾಪಾಡಲಿ, ಕಾಪಾಡ್ತಾರೆ ಅನ್ನೋದು ಗ್ಯಾರಂಟಿ. ಓ, ಗ್ಯಾರಂಟಿ ಅಂತ ಉಪಯೋಗಿಸ್ಬಿಟ್ಟೆ. ಶತಸಿದ್ಧ ಆ ಸಿದ್ಧಿ ಸಾಧಿಸುತ್ತೆ. ಹಾಗಾಗಿ ಇದು ಒಂದು ಗ್ಯಾರಂಟಿ ನಮ್ಮ ನಿತ್ಯಾನಂದರ ಕಡೆಯಿಂದ ನಮ್ಮೆಲ್ಲರಿಗೂ ಬರಲಿ ಅಂತ ಹೇಳ್ತೇನೆ. ಆಯ್ತಾ?
ಸೊ ಏನು ಹೇಳುವುದು, ಏನು ಬಿಡುವುದು? ಕೃಷ್ಣ ಪ್ರತಿಷ್ಠೆ ಮಾಡಬೇಕು ಅಂತ ಪಾವಂಜೆಯಲ್ಲಿ ಇಟ್ಟಿದ್ದರು. ಹಿಂದಿನ ದಿವಸ ಇಷ್ಟತ್ರ ಬೇಸ್ಮೆಂಟ್ ಹಾಕಿದ್ದಾರೆ. ಮಾರನೇ ಆ ಜಾಗದಲ್ಲಿ ವಿಗ್ರಹ ಇಡೋ ಸ್ಥಳದಲ್ಲಿ ಮಾತ್ರ ಒರಳುಕಲ್ಲು ಹಂಗಿತ್ತು. ಅಲ್ಲಿ ಬೇಸ್ಮೆಂಟ್ ಹಾಕ್ಬೇಕಾದ್ರೆ ಏನೂ ಇರಲಿಲ್ಲ, ನಾವೆಲ್ಲ ನೋಡಿದ್ವಿ. ಮಾರನೇ ಸಹ ಇದರೊಳಗೆ ವಿಗ್ರಹ ಇಡಲಿಕ್ಕೆ ಒರಳುಕಲ್ಲು ಹಂಗೆ ಮಾಡಿರ್ತಾರಲ್ಲ, ಅಲ್ಲಿ ನೀರು ಬಂತು. ನೋಡ್ತಾ ಇದ್ದೀವಿ ಎಷ್ಟು ಬರುತ್ತೆ ಅಂತ. 2 ಡ್ರಮ್ಗಿಂತ ಜಾಸ್ತಿ ನೀರು ಬಂತು. ತೆಗೆದು ತೆಗೆದು ಅಖಿಲೇಶ್ ಅವರೇ ತುಂಬಿ. ಇದು ಪವಾಡ ಮಾಡಲಿಕ್ಕೆ ತೋರಿಸಿದ್ದು ಅಂತಲೇ ಅನ್ಸ್ಕೋಬೇಕು. ಆದರೆ ಆ ಯಾಗದಲ್ಲಿ ಅಷ್ಟು ದಿವಸ ಅಷ್ಟು ಜನರಿಗೆ ಊಟ ಹಾಕಿದ್ಯಾರು? ಇಲ್ಲಿ ಯಾಗ ಮಾಡ್ತೀವಿ, ನೀವು ಧನ ಹಣವನ್ನು ಕೊಡಿ ಅಂತ ಯಾರೂ ಕೇಳಲಿಲ್ಲ, ಯಾವತ್ತೂ ಕೇಳಲಿಲ್ಲ. ಅವರು ಮಾಡಿದ ಯಾಗದಲ್ಲಿ ಯಾವತ್ತೂ ಚಂದ ಎತ್ತಿ ಮಾಡಿದ ಯಾವ ಯಾಗವೂ ಇಲ್ಲ. ಅವರ ಅನುಗ್ರಹದಿಂದಲೇ ಎಲ್ಲ ನಡೆದು ಹೋಗುತ್ತೆ. ಅಂದರೆ ಅದ್ಭುತ ಘಟನೆಗಳು ತನ್ನಷ್ಟಕ್ಕೆ ತಾನೇ ನಡೀತವೆ. ಭಗವಂತನ ಮನೆಯಲ್ಲಿ ಅಷ್ಟಸಿದ್ಧಿಗಳು ಅಂತ ಇರ್ತವಂತೆ. ಅವರಿಗೆ ಏನು ಮನಸ್ಸಿಗೆ ಬರುತ್ತೆ ಅಂತ ಮೊದಲೇ ಯೋಚನೆ ಮಾಡಿ ಆ ಕೆಲಸಗಳನ್ನು ಆ ಸಿದ್ಧಿಗಳು ಮಾಡ್ತವೆ ಅಂತ ಹೇಳ್ತಾರೆ. ಅಂದರೆ ಅಷ್ಟಸಿದ್ಧಿಗಳು ಅವರ ಮನೆಯ ಬಾಗಿಲು ಕಾಯ್ತಾ ಇರ್ತಾರೆ, ಸೇವಕರಾಗಿರ್ತಾರೆ. ನಾನು ಬಂದ ಕೂಡಲೇ ಇಲ್ಲಿಗೆ ಅಕ್ಕ ಮೊದಲು ತಂದು ಕಾಫಿ ಕೊಡ್ತಾರೆ. ಯಾಕೆ? ನಾವು ಕೇಳಿದ್ರಲ್ಲೇ ನಮಗೆ ಕಾಫಿ ಬೇಕಾಗಿರಲಿ ಬೇಕಾಗದೇ ಹೋಗಲಿ, ಅವರು ನಮ್ಮ ಮೇಲೆ ಇಟ್ಟಿರುವ ಅಷ್ಟು ಪ್ರೀತಿ ಮತ್ತು ನಾವಿನ್ನೆಲ್ಲೂ ನೋಡಲಿಕ್ಕೆ ಸಾಧ್ಯ ಇಲ್ಲ. ಬರೀ ಅದು ಒಂದು ಕಾಫಿ ಕೊಡೋದು ಮಾತ್ರ ಅಲ್ಲ, ಎಲ್ಲ ರೀತಿಯಿಂದಲೂ ಅವರ ಅನುಗ್ರಹ ನಮಗಿದೆ. ನಿತ್ಯಾನಂದ ಮಹಾಶಯರದ್ದು, ಸ್ವಾಮೀಜಿಯವರದ್ದು ಅನುಗ್ರಹ ನಮ್ಮ ಮೇಲಿದೆ. ನಮ್ಮ ನಿಮ್ಮ ಮೇಲೆ ಎಲ್ಲರಲ್ಲಿಯೂ ಅದೇ ಇರಲಿ ಅಂತ ಹೇಳಿ ಒಂದೊಂದು ಯಾಗದ ಓದಿದಾಗಲೂ ನೀವು ಅದ್ಭುತ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಳಿ. ನಮಗೆ ಇಂಥ ಸೌಭಾಗ್ಯಗಳು ದಿನ ದಿನ ಇಲ್ಲಿ ಸಿಗ್ತಾ ಇರಲಿ ಅಂತ ಹೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅವರೊಂದು ಮಾತು ಹೇಳಿದ್ರು, ಗಿರೀಶ್ ಅವರು ನೆಪ ಮಾತ್ರ ಬರೆಸಿರೋದೆಲ್ಲ ಭಗವಂತ ಅಂತ. ಶ್ರೀಪಾದವಲ್ಲಭರ ಶ್ರೀಚರಿತ್ರೆಯಲ್ಲೂ ಇದೇ ಮಾತು ಉಲ್ಲೇಖ ಆಗುತ್ತೆ. ಶಂಕರ ಭಟ್ಟ ಅನ್ನೋ ಕನ್ನಡದ ಬ್ರಾಹ್ಮಣ ಕರ್ನಾಟಕದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿದ್ದವರನ್ನು ತನ್ನ ಒಂದು ಪಾದಕ್ಕೆ ಆಕರ್ಷಣೆ ಮಾಡಿಕೊಂಡು, ಅವರಿದ್ದದ್ದು ತೆಲುಗು ನಾಡಿನಲ್ಲಿ, ಆಕರ್ಷಣೆ ಮಾಡಿಕೊಂಡು ಹಂತ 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 ಹಂತವಾಗಿ ಒಂದೊಂದೇ ವಿಚಾರಗಳನ್ನು ಅವನಿಗೆ ಜ್ಞಾನೋದಯ ಮಾಡುವ ರೀತಿಯಲ್ಲಿ ಕೊನೆಗಾಗ ಒಂದು ಕಡೆಯಲ್ಲಿ ಅವನಿಗೆ ಅನಿಸುತ್ತೆ, ಇದಿಷ್ಟು ಅದ್ಭುತವಾದ ವಿಷಯಗಳನ್ನು ನಾನು ಬರೆದಿಡಬೇಕಲ್ಲ, ಇದೊಂದು ಗುರುಚರಿತ್ರೆ ಆಗಬೇಕಲ್ಲ, ಪಾರಾಯಣ ಆಗಬೇಕಲ್ಲ ಅಂತ ಅನಿಸುವಾಗ ಅವರ ಸಂಪರ್ಕ ಸಿಗತ್ತೆ.
ಅಯ್ಯ ಮಗು ಬಂಗಾರ, ನಿನ್ನ ಮೇಲೆ ಪ್ರೀತಿ ಜಾಸ್ತಿಯಾಗಿ ನಿನ್ನನ್ನು ಆಕರ್ಷಣೆ ಮಾಡ್ಕೊಂಡಪ್ಪ ಅಂತ ಅವರೇ ಸ್ವತಃ ಬಾಯಲ್ಲಿ ಹೇಳ್ತಾರೆ. ಅದೇ ರೀತಿ ನಮ್ಮ ಗಿರೀಶ್ ಅವ್ರನ್ನ ಶಂಕರ ಭಟ್ರಿಗೆ ಹೋಲಿಸಿದ್ರೆ ತಪ್ಪಾಗಲಾರ್ದು. ಶ್ರೀಯುತ ನಮ್ಮ ನಿತ್ಯಾನಂದ ಸ್ವಾಮಿಯವರು ಸ್ವತಃ ಶ್ರೀಪಾದ ವಲ್ಲಭರೇ, ನನ್ನ ಪಾಲಿಗೆ ಅವರು ಶ್ರೀಪಾದ ವಲ್ಲಭರೇ. ಈ ಚರಿತ್ರೆನ ಗುರುಪಾರಾಯಣ ಚರಿತ್ರೆಯೇ ಇದು. ಇದನ್ನು ಬರೀಲಿಕ್ಕೆ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು ಅವರ ಸಂಕಲ್ಪ, ಶ್ರೀಯುತ ಬ್ರಹ್ಮರ್ಷಿ ನಿತ್ಯಾನಂದ ಸ್ವಾಮಿಗಳ ಸಂಕಲ್ಪ. ಅವರು ಗಿರೀಶ್ ಅವ್ರನ್ನ ಆಯ್ಕೆ ಮಾಡಿಕೊಂಡು ಅವ್ರ ಕೈಲಿ ಇದನ್ನು ಬರೆಸಿದ್ದಾರೆ. ಇದಿಷ್ಟು ಆಗಿರೋದು ನಮ್ಮಂಥ ನಿಮ್ಮಂಥ ಭಕ್ತರಿಗೋಸ್ಕರ. ಸೊ ನಾವಿದನ್ನು ಓದಿ, ನಾನಂತೂ ಎಷ್ಟು ಸಲ ಓದ್ತೀನೋ ನಂಗೆ ಗೊತ್ತಿಲ್ಲ, ನಾನು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಲಿ ಕಾದಿದ್ದೀನಿ ಯಾವಾಗ ಕೈಗೆ ಸಿಗತ್ತೆ ಪುಸ್ತಕ ಅಂತ. ಆ ಥರ ಪ್ರತಿಯೊಬ್ಬ ಓದುಗನನ್ನು ಮತ್ತೆ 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 ಓದುವಂತೆ ಮಾಡಲಿ ಈ ಪುಸ್ತಕ. ಮತ್ತೆ ಇದನ್ನು ಹತ್ತಾರು ಜನರಿಗೆ ಹೇಳುವಂತೆ ಮಾಡಲಿ, ಇದನ್ನು ಓದಿ ತಗೊಳ್ಳಿ ಅಂತ ಹೇಳಿ ಹೇಳುವಂತೆ ಮಾಡಲಿ ಅಂತ ನನ್ನ ಹೃತ್ಪೂರ್ವಕ ಪ್ರಾರ್ಥನೆ ಗುರುಪಾದಾರವಿಂದಗಳಲ್ಲಿ.